Congress ಸರ್ಕಾರ ಐದು ವರ್ಷ ಗಟ್ಟಿಯಾಗಿರುತ್ತೆ ಅಂತೇಳಿ ಮೈಸೂರಿನಲ್ಲಿ ಸಚಿವ ಡಾಕ್ಟರ್ HC Mahadevappa ಹೇಳಿಕೆ ನೀಡಿದ್ದಾರೆ. ಸಿಎಂ ಕುರ್ಚಿ ಮೇಲೆ Siddaramaiah ಗಟ್ಟಿಯಾಗಿ ಕೂತಿದ್ದಾರೆ. ಇನ್ನು ಮುಂದಿನ ಐದು ವರ್ಷ ಕೂಡ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗಟ್ಟಿಯಾಗಿರುತ್ತೆ. ಮುಂದೆಯೂ ಕೂಡ Siddaramaiah ಅವರೇ ಈ ಚೇರ್ ಮೇಲೆ ಕೂತಿರ್ತಾರೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಡಾಕ್ಟರ್ HC Mahadevappa ಕುರ್ಚಿ ಅಲುಗಾಡ್ತಾ ಇದೆ, ಖಾಲಿ ಆಗ್ತಾ ಇದೆ ಅನ್ನುವಂಥ ಒಂದು ಚರ್ಚೆ ಏನಿದೆಯಲ್ಲ ಅದು ಬೇಡವೇ ಬೇಡ ಅಂತ ಹೇಳ್ತಾರೆ. ಸಿಎಂ ಕುರ್ಚಿಗಾಗಿ ರೇಸ್ ನಡೀತಾ ಇಲ್ಲ, ರೇಸ್ ನಡೆಯದ ಮೇಲೆ ಸಿಎಂ ಆಕಾಂಕ್ಷಿ ಪ್ರಶ್ನೆಯೇ ಬರೋದಿಲ್ಲ. ರೇಸ್ ಎಲ್ಲವೂ ಕೂಡ ಮುಗ್ದಿದೆ, ಗುರಿ ತಲುಪಿದ್ದೀವಿ, ಸರ್ಕಾರ ಮಾಡ್ತಾ ಇದ್ದೀವಿ, ಮುಂದಿನ ಐದು ವರ್ಷ ಕೂಡ ಕಾಂಗ್ರೆಸ್ನ ಸರ್ಕಾರ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಮ್ಮದೇ ಸರ್ಕಾರ ಬರುತ್ತೆ, ಆಗ ಮಾತಾಡೋಣ ಬಿಡಿ ಅಂತ ಹೇಳಿ ಕೂಡ ಡಾಕ್ಟರ್ HC Mahadevappa ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬೇಕಾದ್ರೆ ಸಿಎಂ ರೇಸ್ ಬಗ್ಗೆ ಮಾತಾಡೋಣ, ಅಲ್ಲಿವರೆಗೂ ಕೂಡ ಈ ರೇಸ್ ಎಲ್ಲವೂ ಕೂಡ ಮುಗ್ದಿದೆ. ಇನ್ನೇನಿದ್ರು ಕೂಡ Siddaramaiah ಅವರೇ ಮುಂದಿನ ಐದು ವರ್ಷಗಳ ಕಾಲನೂ ಕೂಡ ಸಿಎಂ ಆಗಿ ಗಟ್ಟಿಯಾಗಿ ನೆಲೆ ಊರ್ತಾರೆ ಅಂತ ಮಾತಾಡ್ತಾರೆ.
ಕುರ್ಚಿಗೆ ಕಂಟಕ ಬಂದಿದ್ಯಾ ಅಂತ?
ಕುರ್ಚಿ ಕಂಟಕಕ್ಕೆ ಬರ್ತಕ್ಕ ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ. ಎಲ್ಲಿದೆ?
ಇನ್ನು ಐದು ವರ್ಷನೂ ಕಣ್ಣ ಭದ್ರವಾಗಿರುತ್ತಾ ಅಂತ?
ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಈಗ ಸತಿ ಐದು ವರ್ಷ Siddaramaiah ನವರೇ ಇರ್ತಾರಂತ.
Siddaramaiah ನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ ಮಹಾದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ, ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹಾದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ ದಲಿತ ಸಿಎಂ ಕೂಗು ಕೇಳಿದಾಗ.
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡದೆ ಸಿದ್ಧರಿದ್ದೀರಾ ಅಂತ ತಾವು?
ಅಲ್ಲ, ಯಾವಾಗ ಸರ್ ದಲಿತರು ಸಿಎಂ ಆಗೋದು ಕಾಂಗ್ರೆಸ್ನಲ್ಲಿ ಯಾವಾಗ ಸರ್? ಆ ಥರ ಅವಕಾಶ ಸಿಗೋದಿಲ್ವಾ ಅಂತ?
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ತಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲಿದು ಬಂದ್ರೆ ಒಲಿದು ಬಂದ್ರೆ ಹೈಕಮಾಂಡ್ ಇಂದ ಒಲಿದು ಬಂದ್ರೆ ಮಹಾದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ, ಇಪ್ಪತ್ತೆಂಟು ಆದಮೇಲೆ ನೋಡೋಣ.
ಇಪ್ಪತ್ತೆಂಟು.